ಹಾಯ್ ಸ್ನೇಹಿತರೆ, ನಮಸ್ಕಾರ. Kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ವಿಡಿಯೋ ಜೊತೆಗೆ ಬಂದಿದ್ದೀನಿ. ಏನು ವಿಡಿಯೋ ಅಂದ್ಕೊಂಡ್ರೆ ನೋಡಿ, ಇಲ್ಲಿ ನಾನು ನೆಲ್ಲಿಕಾಯಿ ಚಟ್ನಿ ಜೊತೆಗೆ ಬಂದಿದ್ದೀನಿ. ಬನ್ನಿ, ನೆಲ್ಲಿಕಾಯಿ ಚಟ್ನಿ ಮಾಡೋಕ್ಕೆ ಏನೇನು ಬೇಕು ಸಾಮಾನು, ಮಾಡೋ ವಿಧಾನ ಹೆಂಗೆ ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋಣ ಬನ್ನಿ. ನೋಡಿ ಸ್ನೇಹಿತರೆ, ನಾನು ಈಗ ಬೆಟ್ಟದ ನೆಲ್ಲಿಕಾಯಿ ತೊಗೊಂಬಂದಿದ್ದೀನಿ. ಇದನ್ನು ಏನು ಮಾಡಬೇಕು ಅಂತಂದರೆ, ನಾನು ಚಟ್ನಿ ಮಾಡೋಕ್ಕೆ ಬಂದಿದ್ದೀನಿ. ಇದನ್ನು ತಕ್ಕೊಂಡು ಈ ಥರ ಹೀಗೆ ಕಟ್ ಮಾಡ್ಕೊತೀನಿ. ಹಿಂಗೆ ಹಿಂಗೆ ಕಟ್ ಮಾಡಿಕೊಂಡು ಚಟ್ನಿ ಮಾಡ್ತೀನಿ. ಇದನ್ನೆಲ್ಲ ತೊಳೆದು ಒರೆಸ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ಹಿಂಗೆ ಕಟ್ ಮಾಡಿಕೊಂಡು ಹಿಂಗೆ ಪೀಸ್ ಪೀಸ ಹಿಂಗೆ ಹಿಂಗೆ ಪೀಸ್ ಮಾಡ್ಕೊತೀನಿ. ಹಿಂಗೆ ಹಿಂಗೆ ಹೋಳು ಹೋಳು ಹಿಂಗೆ ತೊಗೊಂಡ್ರೆ ಇದನ್ನು ಎಣ್ಣೆಲಿ ರೋಸ್ಟ್ ಮಾಡ್ಕೋಬೇಕು. ಹಿಂಗೆ ಪೀಸ್ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಸ್ಟವ್ ಆನ್ ಮಾಡಿ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಬಿಸಿ ಆಗ್ತಾಯಿದೆ. ಎಣ್ಣೆ ಹಾಕ್ತೀನಿ ಸ್ವಲ್ಪ. ನೆಲ್ಲಿಕಾಯಿ ಚಟ್ನಿ ಮಾಡೋಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಹಾಕೋತಾಯಿದ್ದೀನಿ ಒಂದು ಅರ್ಧ ಸ್ಪೂನು, ಒಂದು ಸ್ಪೂನ್ ಉದ್ದಿನಬೇಳೆ, ನೋಡಿ ಒಂದು 10ರಿಂದ 20 ಮೆಂತ್ಯ ಇಷ್ಟು ಹಾಕ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ ಖಾರಕ್ಕೆ. ಒಂದೆರಡು ಹಸಿ ಮೆಣಸಿನ್ಕಾಯಿನೂ ಹಾಕೋತಾ ಇದ್ದೀನಿ ಮುರಿದ್ಬಿಟ್ಟು. ನಮಗೆ ಖಾರ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳೋದು, ನಮ್ಮ ಖಾರ ನಮ್ಮ ಟೇಸ್ಟಿಗೆ ತಕ್ಕಾಗ ಹಾಕ್ಕೊಳ್ಳೋದು ಇದೆಲ್ಲ. ಕರಿಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ. ಈಗ ನೆಲ್ಲಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ನೆಲ್ಲಿಕಾಯಿ ಹಾಕೊಳ್ಳೋಣ. ಈಗ ಎಲ್ಲ ಬೆಂದಿವೆ. ನಾನು ರೋಸ್ಟ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ನೋಡಿ, ಸ್ವಲ್ಪ ಅರಿಶಿನದ ಪುಡಿ ಹಾಕೊಳ್ಳೋಣ. ಸ್ವಲ್ಪ ಅರಿಶಿನದ ಪುಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಈಗ ಸ್ಟವ್ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕೋದು. ಅರಿಶಿನ ಕೊತ್ತಂಬರಿ ಸೊಪ್ಪು ಸೀಬಾರ್ದು. ಸ್ಟವ್ ಆಫ್ ಮಾಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಹಾಗೆ ಬಾಡಿಸ್ಕೊಳ್ಳಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಕಲ್ಲುಪ್ಪು. ನೋಡಿ ಸ್ನೇಹಿತರೆ, ಎಲ್ಲ ತಣ್ಣಗಾಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ದಪ್ಪ ದಪ್ಪ ಮಿಕ್ಸಿ ಮಾಡ್ಕೊಂಬಿಡೋಣ.
ಈಗ ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ, ನೀರು ಹಾಕೋದು ಬೇಡ. ನೋಡಿ ಸ್ನೇಹಿತರೆ, ಈ ಥರ ದಪ್ಪ ದಪ್ಪ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಬೆಲ್ಲ ಹಾಕೋತೀನಿ. ನೋಡಿ, ಒಂದಿಷ್ಟು ಹುಳುಳಿಯಾಗಿರ್ತದಲ್ಲ, ರೊಟ್ಟಿಗೆ ಎಲ್ಲಕ್ಕೂ ಚೆನ್ನಾಗಿರ್ತದೆ. ಒಂಚೂರು ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ. ನೋಡಿ ಸ್ನೇಹಿತರೆ, ಎಷ್ಟು ದಪ್ಪ ದಪ್ಪಾಗಿ ರುಬ್ಕೊಂಡಿದ್ದೀನಿ ಅಂತ ನೋಡಿ, ಚೆನ್ನಾಗಿ ಬಂದಿದೆ. ನೀರು ಹಾಕಿಲ್ಲ, ಏನಿಲ್ಲ, ಹಾಗೆ ರುಬ್ಕೊಂಬಂದಿರೋದು. ನೋಡಿ ಸ್ನೇಹಿತರೆ, ನೆಲ್ಲಿಕಾಯಿ ಚಟ್ನಿ ರೆಡಿ ಆಯಿತು. ಸರ್ವ್ ಮಾಡ್ತಾಯಿದ್ದೀನಿ. ಬನ್ನಿ ಚಟ್ನಿ ತಿನ್ನೋಣ, ನೋಡೋಣ ಹೆಂಗೆ ಬಂದಿದೆ ಅಂತ. ಬನ್ನಿ ನೋಡಿ, ಘಮ ಘಮ ಅಂತ ಇದೆ, ಬಾಯಲ್ಲಿ ನೀರು ಬರ್ತಾಯಿದೆ. ಅದು ಹುಳಿಕಾಯಿ ಅಲ್ವ ಮೊದಲೇ ಗಂಗರಿತದೆ. ಇದಕ್ಕೇನು ಒಗ್ಗರಣೆ ಬೇಡ, ಏನು ಬೇಡ. ಆ ಹುರ್ಕೊಳ್ಳುವಾಗಲೇ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ನಲ್ಲ, ಅಷ್ಟೇ ಒಗ್ಗರಣೆ ಇದಕ್ಕೆ. ನಾನು ಈಗ ಒಗ್ಗರಣೆ ಏನು ಹಾಕಿಲ್ಲ. ಇದೇ ಇನ್ನೂ ಒಂದು 6 ಗಂಟೆ ಇಟ್ಕೊಂಡು ಬಿಸಿ ಅನ್ನಕ್ಕೆ ತುಪ್ಪ ಎಣ್ಣೆ ಹಾಕ್ಕೊಂಡು ತಿನ್ಬೋದು, ಚಪಾತಿ ತಿನ್ಬೋದು, ಅಕ್ಕಿ ರೊಟ್ಟಿ ತಿನ್ಬೋದು, ಜೋಳದ ರೊಟ್ಟಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ. ರಾಗಿ ರೊಟ್ಟಿನೂ ತಿನ್ಬೋದು. ನೋಡಿ ಸ್ನೇಹಿತರೆ, ಸರ್ವ್ ಮಾಡಿದ್ದೀನಿ. ನೋಡಿ ನೆಲ್ಲಿಕಾಯಿ ಚಟ್ನಿ ಎಷ್ಟು ಚೆನ್ನಾಗಿ ಘಮ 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 ಅಂತ ಇದೆ, ಬಾಯಲ್ಲಿ ನೀರು ಬರ್ತಾಯಿದೆಯಲ್ಲ ನೋಡಿ, ಎಷ್ಟು ತುಂಬ ಚೆನ್ನಾಗಿದೆ. ನೋಡಿ, ನೋಡಿದ್ರಿ ಅಲ್ವಾ ಹೆಂಗೆ ಮಾಡೋದು ಅಂತ? ನೀವು ಮಾಡ್ತೀರಲ್ವಾ? ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರು ನೋಡ್ತಾಯಿದ್ರಿ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಳಬರಿಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು ನಿಮಗೆ. ನೆಕ್ಸ್ಟ್ ಇನ್ನೊಂದು ಸೂಪರ್ ವಿಡಿಯೋ ತಗೊಬರ್ತೀನಿ. ಕಮೆಂಟ್ ಹಾಕಿ ನೀವು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಸೂಪರಾಗಿದೆ. Thank you.